ಮೈಸೂರು ದಸರಾಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ. ನಾಡಹಬ್ಬ ಮೈಸೂರು ದಸರಾಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದಾವೆ. Welcome to Coorg Buzz, ನಾನು ಕಿಶೋರ್ ರೈ. ಇವತ್ತು ನಿಮಗೆ ಒಂದು ವಿಶೇಷ ಎಪಿಸೋಡ್ನ ಜೊತೆಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ದಸರಾ ಅಂದ್ರೆ ಜಂಬೂ ಸವಾರಿ, ಜಂಬೂ ಸವಾರಿ ಅಂದ್ರೆ ಮುಖ್ಯ ಆಕರ್ಷಣೆ ಒಂದು ನಾಡ ಅಧಿದೇವತೆ ಚಾಮುಂಡೇಶ್ವರಿಯ ಮೆರವಣಿಗೆ ಆಗಿದ್ರೆ, ಮತ್ತೊಂದು ಗಜಗಾಂಭೀರ್ಯ ಆನೆಗಳ ಮೆರವಣಿಗೆ ಜಂಬೂ ಸವಾರಿ ಆಕರ್ಷಣೆ ಆಗಿರುತ್ತೆ. ಕೊಡಗಿನಲ್ಲೂ ಕೂಡ ನಾವು ಆನೆಗಳನ್ನ ಮೈಸೂರಿಗೆ ಕಳಿಸಿದ್ದೇವೆ. ಕೊಡಗಿನ ದುಬಾರೆ ಹಾಗೆ ಮತ್ತಿಗೋಡು ಆನೆ ಶಿಬಿರದಿಂದ ಆನೆಗಳು ಮೈಸೂರಿಗೆ ತೆರಳಿದ್ದಾವೆ. ಮೈಸೂರಿನಲ್ಲಿ ಅರಮನೆಯ ಆವರಣದಲ್ಲಿ ಬೀಡು ಬಿಟ್ಟಿದ್ದಾವೆ. ಅವುಗಳನ್ನ ಈ ದಸರಾ ಜಂಬೂ ಸವಾರಿಗೆ ಬೇಕಾದಂತಹ ಎಲ್ಲ ತಯಾರಿಯಲ್ಲಿ ಅಲ್ಲಿನ ಆಡಳಿತ ವರ್ಗ, ಮಾವುತರು, ಕಾವಡಿಗರು ನೋಡ್ಕೊಳ್ತಾ ಇದ್ದಾರೆ. ಆ ಪ್ರಕ್ರಿಯೆಗಳು ಯಾವ ರೀತಿ ಇರುತ್ತೆ, ಆನೆಗಳು ಅರಮನೆ ಆವರಣದೊಳಗೆ ಏನ್ ಮಾಡ್ತಾ ಇದ್ದಾವೆ, ಅಲ್ಲಿ ಏನೆಲ್ಲ ಅವರ ಚಟುವಟಿಕೆ ಇರುತ್ತೆ, ಆಹಾರ ಪದ್ಧತಿ ಇರ್ಬೋದು, ಅವರ ನಿತ್ಯದ ಆನೆಗಳ ನಿತ್ಯದ ಚಟುವಟಿಕೆಗಳು ಏನೆಲ್ಲ ಇರ್ಬೋದು ಅನ್ನೋದನ್ನ ನೋಡುವಂತ ಕುತೂಹಲ ನಿಮಗೂ ಕೂಡ ಇರ್ಬೋದಲ್ಲ. ನಾವು ಈ ಎಪಿಸೋಡ್ ನಲ್ಲಿ ನಿಮಗೆ ತೋರಿಸ್ತೇವೆ. Coorg Buzz ನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬ್ ನಲ್ಲಿ, ಹಾಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಮ ಫಾಲೋ ಮಾಡ್ಕೊಂಡು ಒಳ್ಳೊಳ್ಳೆ ಕಂಟೆಂಟ್ ಗಳನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಎಪಿಸೋಡ್ ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಕಂಪ್ಲೀಟ್ ಡೀಟೇಲ್ ನ ನಿಮಗೆ ಕೊಡ್ತೀನಿ, ನನ್ನ ಫಾಲೋ ಮಾಡ್ತಾ ಬನ್ನಿ.
ನಾಡಹಬ್ಬ ದಸರಾ ಹೆಸರೇ ಹೇಳುವಂತೆ ನಾಡಿಗೆ ನಾಡೇ ಸಂಭ್ರಮಿಸುವ ಹಬ್ಬ. ದಸರಾ ಎಂದಾಕ್ಷಣ ಹಲವು ಚಿತ್ರಣಗಳು ನಮ್ಮ ಕಣ್ಣೆದುರು ಬರ್ತವೆ. ಸಾಂಸ್ಕೃತಿಕ ನಗರಿಯ ರಾಜಕಳೆ, ಅರಮನೆಯ ವೈಭವ, ಮಧುವಣ ಗಿತ್ತಿಯನ್ನೂ ಮೀರಿಸುವಂತೆ ಸಿಂಗಾರಗೊಳ್ಳುವ ಸಾಂಸ್ಕೃತಿಕ ನಗರಿ, ತಾಯಿ ಚಾಮುಂಡೇಶ್ವರಿ, ಹೀಗೆ ಅನೇಕ ವಿಚಾರಗಳು ನಮ್ಮನ್ನ ಪುಳಕಿತಗೊಳಿಸುತ್ತದೆ. ಇದರ ಜೊತೆಗೆ ನಮ್ಮೆಲ್ಲರನ್ನ ಸೆಳೆಯೋದು ಗಜಪಡೆ. ಮೈಸೂರು ದಸರಾದ ಆಚರಣೆ, ಅಲಂಕಾರ, ರಾಜ ಪರಂಪರೆಯ ಸೆಳೆತ ಒಂದು ತೂಕವಾದರೆ ದಸರಾದ ಮೆರುಗು ಹೆಚ್ಚಿಸುವ ಆನೆಗಳದ್ದು ಮತ್ತೊಂದು ತೂಕ. ದಸರಾದ ದಿನ ಅಂಬಾರಿಯಲ್ಲಿ ನಾಡ ಅಧಿದೇವತೆ ಚಾಮುಂಡೇಶ್ವರಿಯನ್ನ ಬೆನ್ನ ಮೇಲೆ ಹೊತ್ತು ಕ್ಯಾಪ್ಟನ್ ಗಜಗಾಂಭೀರ್ಯದಿಂದ ಹೆಜ್ಜೆ ಹಾಕ್ತಾ ಇದ್ರೆ, ಜೊತೆಗೆ ಇತರೆ ಆನೆಗಳು ಸಾಗಿ ಬರುವ ವೈಭವವನ್ನ ಕಣ್ತುಂಬಿಕೊಳ್ಳೋದು ಮತ್ತೊಂದು ರೀತಿಯ ಹಬ್ಬ. ನೋಡುಗರ ಕಣ್ಣಿಗೆ ಇದು ಅದ್ಭುತವೇ ಸರಿ. ವಿಜಯದಶಮಿಯ ಈ ರಾಜವೈಭವ ನಮ್ಮೆದುರು ಅಷ್ಟು ಸುಂದರವಾಗಿ ಕಾಣುತ್ತದೆ. ಅದರಲ್ಲೂ ಲಕ್ಷಾಂತರ ಜನರ ಸದ್ದು ಗದ್ದಲದ ನಡುವೆ ಗಜಪಡೆ ಅಂಜದೆ ಅಳುಕದೆ ಗಾಂಭೀರ್ಯದ ಹೆಜ್ಜೆ ಹಾಕುತ್ತದೆ ಅಂದ್ರೆ ಅದರ ಹಿಂದೆ ದೊಡ್ಡ ಮಟ್ಟದ ತಾಲೀಮು ಇರುತ್ತದೆ. ಇದಕ್ಕಾಗಿ ಒಂದೂವರೆ ಎರಡು ತಿಂಗಳ ಹಿಂದಿನಿಂದಲೇ ತಯಾರಿ ಆರಂಭವಾಗುತ್ತದೆ. ಆನೆಗಳ ಆರೋಗ್ಯ, ಮಾನಸಿಕ ಸ್ಥಿತಿಗತಿ ಎಲ್ಲವನ್ನೂ ನೋಡಿಕೊಂಡು ದಸರಾದಲ್ಲಿ ಯಾರೆಲ್ಲ ಪಾಲ್ಗೊಳ್ಳಬೇಕು ಅಂದ್ರೆ ಯಾವೆಲ್ಲ ಆನೆಗಳು ಪಾಲ್ಗೊಳ್ಳಬೇಕು ಅನ್ನೋದನ್ನ ನಿರ್ಧರಿಸಲಾಗುತ್ತದೆ. ಬಳಿಕ ಶುಭ ದಿನ ನೋಡಿ ಆನೆಗಳನ್ನ ಎರಡು ಹಂತದಲ್ಲಿ ಗಜಪಯಣ ಕಾರ್ಯಕ್ರಮದ ಮೂಲಕ ಆನೆಗಳನ್ನ ಮೈಸೂರಿಗೆ ಕರೆತರಲಾಗುತ್ತದೆ.
ಕೊಡಗಿನ ದುಬಾರೆ, ಮತ್ತಿಗೋಡು, ಬಳ್ಳೆ ಶಿಬಿರದಿಂದ ಒಟ್ಟು ಹದಿನಾಲ್ಕು ಆನೆಗಳು ಮೈಸೂರಿಗೆ ಬರ್ತವೆ. ಮೊದಲ ಹಂತದಲ್ಲಿ ಒಂಬತ್ತು, ಎರಡನೆಯ ಹಂತದಲ್ಲಿ ಐದು ಆನೆಗಳನ್ನ ಕರೆತರೋದು ರೂಢಿ. ಹೀಗೆ ಬಂದ ಆನೆಗಳನ್ನ ಅರಮನೆ ಆವರಣದ ಒಂದು ಬದಿಯಲ್ಲಿ ಅವುಗಳಿಗಾಗಿ ಮೀಸಲಿರಿಸಿರುವ ಜಾಗದಲ್ಲಿರಿಸಿ ಪಾಲನೆ ಮಾಡಲಾಗುತ್ತದೆ. ಇಲ್ಲಿಗೆ ಬಂದಾಗಿನಿಂದ ವಿಶೇಷ ಕಾಳಜಿ, ಆರೈಕೆ ಈ ಆನೆಗಳಿಗೆ ಸಿಗುತ್ತದೆ. ಹದಿನಾಲ್ಕು ಆನೆಗಳು ಇರುವ ಕಾರಣಕ್ಕಾಗಿ ಪರಸ್ಪರ ಅವುಗಳಿಗೆ ಸಮಸ್ಯೆಯಾಗದಂತೆ, ಇಕ್ಕಟ್ಟಿನಿಂದ ಕೂಡಿರದಂತೆ ವಿಶಾಲವಾದ ಜಾಗದಲ್ಲಿ ಕಟ್ಟಿಹಾಕಲಾಗ್ತದೆ. ಅವುಗಳಿಗೆ ಎರಡು ಹೊತ್ತು ಶುಚಿ ರುಚಿಯಾದ ಆಹಾರ ಪೂರೈಕೆ, ನಿಯಮಿತ ವ್ಯಾಯಾಮ, ಮೇವು ಎಲ್ಲವನ್ನು ಪೂರೈಕೆ ಮಾಡಲಾಗುತ್ತದೆ. ಆಹಾರ ಸಂಗ್ರಹಿಸೋದಕ್ಕೂ ಹಾಗೂ ಭೋಜನ ತಯಾರಿಗಾಗಿಯೂ ಕೂಡ ಪ್ರತ್ಯೇಕ ಅಚ್ಚುಕಟ್ಟಾದ ವ್ಯವಸ್ಥೆ ಅರಮನೆಯ ಆವರಣದಲ್ಲಿದೆ. ಜಂಬೂ ಸವಾರಿಗೆ ಇನ್ನು ತಿಂಗಳು ಬಾಕಿ ಇದೆ ಅನ್ನುವಾಗಲೇ ಪ್ರತಿದಿನ ಅವುಗಳನ್ನ ರಾಜಬೀದಿಯಲ್ಲಿ ನಡಿಗೆಯಲ್ಲಿ ಸಾಗಿಸಲಾಗುತ್ತದೆ. ಇದರ ಜೊತೆಗೆ ಆನೆಗಳ ತೂಕದ ಬಗ್ಗೆಯೂ ಅರಣ್ಯಾಧಿಕಾರಿಗಳು, ಅರಣ್ಯ ಇಲಾಖೆಯ ವೈದ್ಯರು ನಿಗಾ ವಹಿಸ್ತಾರೆ. ಇಲ್ಲಿಗೆ ಬರುವ ಆನೆಗಳು ಮೊದಲೆಲ್ಲ ಕಾಡಿನಲ್ಲಿ ಸ್ನಾನ ಮಾಡ್ತಾ ಇದ್ವು. ಇಲ್ಲಿಗೆ ಬಂದ್ಮೇಲೆ ಇವುಗಳಿಗೆ ಸ್ನಾನಕ್ಕಾಗಿ ಇಲ್ಲಿ ಪ್ರತ್ಯೇಕ ಸ್ಥಳವನ್ನ ಸಿದ್ಧಪಡಿಸಿ ಅಲ್ಲಿ ಅವುಗಳಿಗೆ ಪ್ರತಿನಿತ್ಯ ಮಜ್ಜನ ಮಾಡಿಸಲಾಗುತ್ತದೆ. ಏಕಕಾಲದಲ್ಲಿ ಎರಡು ಮೂರು ಆನೆಗಳನ್ನ ಮಾತ್ರ ಸ್ನಾನ ಮಾಡಿಸೋದಕ್ಕೆ ಸಾಧ್ಯ. ಹೀಗಾಗಿ ಬೆಳಗ್ಗಿನಿಂದಲೇ ಆನೆಗಳನ್ನ ಸ್ನಾನ ಮಾಡಿಸುವ ಪ್ರಕ್ರಿಯೆ ಆರಂಭವಾಗ್ತದೆ.
ಸ್ನೇಹಿತರೆ, ಈಗ ದಸರಾಕ್ಕೆ ಬಂದಂಥ ಆನೆಗಳಿಗೆ ಪ್ರತಿನಿತ್ಯದ ರೂಟೀನ್ ಆಗಿ ಅವುಗಳನ್ನ ಸ್ನಾನ ಮಾಡಿಸೋದು ಕೂಡ ಅದರ ಒಂದು ಭಾಗ ಆಗಿರುತ್ತೆ. ಇಲ್ಲಿ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ರೆ ಧನಂಜಯ ಆನೆ ಮಹಾಮಜ್ಜನ ಆಗ್ತಾ ಇದೆ ಧನಂಜಯನಿಗೆ. ಮಾವುತರು ಅವ್ರ ಜೊತೆಗಿರುವಂಥ ಕಾವಡಿಗರೆಲ್ಲ ಸೇರಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಪ್ರತಿದಿನ ಇದು ಪ್ರತಿದಿನ ಒಂದು ಟೈಮ್ ಒಂದೊಂದು ಆನೆಗಳನ್ನ ಇಲ್ಲಿ ಮಲಗಿಸಿ ಬೇರೆ ಸ್ನಾನ ಮಾಡಿಸುವಂಥದ್ದು, ಅವುಗಳ ಕೊಳೆಯನ್ನು ತೆಗೆಯುವಂಥ ಪ್ರಕ್ರಿಯೆ ಆಗುತ್ತೆ. ಬೆಳಗ್ಗೆ ತಾಲೀಮಿಗೆ ಹೋಗಿ ಬರ್ತಾರೆ, ವಾಕಿಂಗ್ ಹೋಗಿ ಬರ್ತಾರೆ. ಹೋಗಿ ಬಂದ ನಂತರದಲ್ಲಿ ಇಲ್ಲಿ ಮಾಡ್ತಾರೆ. ಈ ರೀತಿ ಸ್ನಾನ ಆದ ನಂತರದಲ್ಲಿ ಅವರನ್ನ ಆನೆ ಕಟ್ಟಿ ಹಾಕುವಂಥ ಜಾಗ ಏನಿರುತ್ತೆ ಅಲ್ಲಿ ಕರ್ಕೊಂಡು ಹೋಗಿ ಅವುಗಳಿಗೆ ಅಲ್ಲಿ ರೆಸ್ಟ್ ಕೊಡ್ತಾರೆ. ಅದಾದ ನಂತರ ಸಂಜೆ ಪುನಃ ತಾಲೀಮ್ ಇರುತ್ತೆ, ಆ ತಾಲೀಮಿನಲ್ಲಿ ಭಾಗಿಯಾಗ್ತಾರೆ. ಬಂದ ನಂತರದಲ್ಲಿ ಮತ್ತೆ ಅವುಗಳಿಗೆ ಉಪಹಾರ, ಭೋಜನವನ್ನು ಕೊಡುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಳ್ತಾರೆ. ಪ್ರತಿದಿನ ಈ ದಸರಕ್ಕೆ ಬಂದಿರ್ತಾವಲ್ಲ ಇಲ್ಲಿ. ಈ ಮೊದಲು ಅವು ಈ ಧನಂಜಯನ ಹೇಳ್ಬೇಕು ಅಂತಂದ್ರೆ ಆತ ದುಬಾರೆಯಲ್ಲಿರೋನು. ದುಬಾರೆಯಲ್ಲೂ ಕೂಡ ಕಾವೇರಿ ಹೊಳೆಯಲ್ಲಿ ಸ್ನಾನ ಮಾಡಿಸ್ತಾರೆ. ಇಲ್ಲಿ ಆದರೆ ಇಲ್ಲಿ ಕೃತಕವಾಗಿ ನಿರ್ಮಾಣ ಮಾಡಿದಂಥ ಈ ಸ್ಥಳ ಏನಿದೆ ಇಲ್ಲಿ ಅವುಗಳನ್ನ ಸ್ನಾನ ಸ್ನಾನ ಮಾಡಿಸ್ತಾರೆ. ಪ್ರತಿದಿನ ಇಲ್ಲಿಗೆ ಬಂದ ನಂತರದಲ್ಲಿ ಕೊನೆಯವರೆಗೆ ಏನು ಹೋಗೋದು ವಾಪಸ್ ಹೋಗ್ತಾರೆ, ಅಲ್ಲಿವರೆಗೂ ಕೂಡ ಈ ರೀತಿಯಂತಹ ಪ್ರಕ್ರಿಯೆ ಆಗುತ್ತೆ ಇದು.
ಹದಿನಾಲ್ಕು ಆನೆಗಳು ಬಂದರೂ ಅಂಬಾರಿ ಹೊರುವುದು ಹಿರಿಯ ಅನುಭವಿ ಆನೆ. ಈ ಬಾರಿ ಕ್ಯಾಪ್ಟನ್ ಆಗಿ ಅಭಿಮನ್ಯು ಅಂಬಾರಿ ಹೊರಲಿದ್ದಾನೆ. ನಾವು ಅರಮನೆಗೆ ಹೋದಾಗ ಆತನಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಾಗಾಗಿ ಕೊಂಚ ಡಲ್ ಆಗಿದ್ದ. ಇಲ್ಲದಿದ್ರೆ ಇಷ್ಟು ಸೈಲೆಂಟ್ ಆಗಿ ಇರುವವನೇ ಅಲ್ಲ ಅಭಿಮನ್ಯು. ಆತನ ಗಾಂಭೀರ್ಯವೇ ಬೇರೆ ರೀತಿಯಲ್ಲೇ ಇರುತ್ತೆ. ಮುನ್ನೂರಕ್ಕೂ ಹೆಚ್ಚು ಕಾಡಾನೆ ಸೆರೆ, ಎಂಬತ್ತಕ್ಕೂ ಹೆಚ್ಚು ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಪಂಟರ್ ಆಗಿರುವ ಅಭಿಮನ್ಯು ಅರ್ಜುನನ ಅಂತ್ಯದ ನಂತರ ಅಂಬಾರಿ ಹೊರುವ ಮಹತ್ತರ ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿದ್ದಾನೆ. ಐವತ್ತ ಒಂಬತ್ತು ವರ್ಷದ ಈತನಿಗೆ ದಸರಾದಲ್ಲಿ ಇಪ್ಪತ್ತು ವರ್ಷಗಳಿಂದ ಪಾಲ್ಗೊಂಡ ಅನುಭವ ಇದೆ.
ಎಸ್ ವೀಕ್ಷಕರೇ, ನನ್ನ ಬ್ಯಾಕಲ್ಲಿದ್ದಾನಲ್ಲ ಇವನೇ ಅಭಿಮನ್ಯು. ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ನಾಡ ಅಧಿದೇವತೆ ಚಾಮುಂಡೇಶ್ವರಿಯನ್ನ ಬೆನ್ನ ಮೇಲೆ ಹೊತ್ತು ವೈಭವೋಪೇತವಾಗಿ ಮೈಸೂರು ನಗರದಲ್ಲಿ ಸುತ್ತಾಡಿಸುವಂತಹ, ಕೋಟ್ಯಾಂತರ ಜನರಿಗೆ ದರ್ಶನವನ್ನು ಕರುಣಿಸುವಂತಹ ಅಭಿಮನ್ಯು ಈತ. ಕಳೆದ ಎರಡ್ ಸಾವಿರದ ಇಪ್ಪತ್ತರಿಂದ ಈಚೆಗೆ ಅಂಬರಿಯನ್ನು ಹೊರ್ತಾ ಇದ್ದಾನೆ. ಅದಕ್ಕಿಂತ ಮುಂಚೆ ಅರ್ಜುನ ಅಂಬಾರಿ ಹೊರ್ತಾ ಇದ್ದ. ಅರ್ಜುನ ನಿವೃತ್ತಿಯ ನಂತರದಲ್ಲಿ ಅಭಿಮನ್ಯುಗೆ ಆ ಜವಾಬ್ದಾರಿ ಸಿಕ್ಕಿದೆ. ಅಭಿಮನ್ಯು ಆ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ಐದಾರು ವರ್ಷಗಳಿಂದ ನಿಭಾಯಿಸ್ತಾ ಬರ್ತಾ ಇದ್ದಾನೆ. ಇದು ಈ ವರ್ಷ I think ಆರನೇ ವರ್ಷ ಅಂದ್ಕೊಳ್ತೀನಿ. ಆರನೇ ವರ್ಷ ಅಂಬಾರಿಯನ್ನು ಹೊರೋದಕ್ಕೆ ಸಜ್ಜಾಗಿದ್ದಾನೆ ಮೈಸೂರು ಅರಮನೆಯಲ್ಲಿ. ಅದಕ್ಕೆ ಬೇಕಾದಂತಹ ತಾಲೀಮಿನಲ್ಲಿ ಆತ ಕೂಡ ಭಾಗಿಯಾಗ್ತಾ ಇದ್ದಾನೆ. ಮಾವುತ ವಸಂತ ಅನೇಕರಿಗೆ ಗೊತ್ತಿರುತ್ತೆ, ಅಭಿಮನ್ಯುವನ್ನ ಆರೈಕೆ ಮಾಡುವನು, ನೋಡ್ಕೊಳ್ತಾ ಇರುವಂಥವ್ರು. ಅವರ ಗರಡಿಯಲ್ಲಿ ಪಳಗ್ತಿರುವಂತಹ ಅಭಿಮನ್ಯು ಐವತ್ತೊಂಬತ್ತು ವರ್ಷ ಆಗಿದೆ. ಹಿರಿಯ ಈ ಕ್ಯಾಂಪ್ನಲ್ಲಿರುವಂತಹ ಹಿರಿಯ ಹಿರಿಯ ಆನೆಗಳಲ್ಲಿ ಈತನು ಕೂಡ ಒಬ್ಬ.
ಕ್ಯಾಪ್ಟನ್ ಅಭಿಮನ್ಯು ಜೊತೆಗೆ ಮತ್ತಿಗೋಡು ಶಿಬಿರದ ಇಪ್ಪತ್ತೈದು ವರ್ಷದ ಭೀಮಾ, ದುಬಾರೆ ಶಿಬಿರದ ಐವತ್ತ ಮೂರು ವರ್ಷದ ಪ್ರಶಾಂತ, ಮತ್ತಿಗೋಡು ಶಿಬಿರದ ನಲವತ್ತ ಎರಡು ವರ್ಷ ಪ್ರಾಯದ ಮಹೇಂದ್ರ, ದುಬಾರೆ ಶಿಬಿರದ ನಲವತ್ತ ಐದು ವರ್ಷ ಪ್ರಾಯದ ಧನಂಜಯ, ದುಬಾರೆಯ ಇಪ್ಪತ್ತೈದು ವರ್ಷದ ಕಂಜನ್, ಮತ್ತಿಗೋಡು ಶಿಬಿರದ ನಲವತ್ತು ವರ್ಷ ಪ್ರಾಯದ ಏಕಲವ್ಯ, ದುಬಾರೆಯ ನಲವತ್ತೈದು ವರ್ಷ ಪ್ರಾಯದ ಕಾವೇರಿ, ಬಳ್ಳೆ ಆನೆ ಶಿಬಿರದ ಐವತ್ತ ನಾಲ್ಕು ವರ್ಷದ ಲಕ್ಷ್ಮಿ ಸೇರಿದಂತೆ ಹದಿನಾಲ್ಕು ಆನೆಗಳು ದಸರಾದ ವೈಭವಕ್ಕೆ ಕೊಡುಗೆ ನೀಡುತ್ತವೆ. ಹದಿನಾಲ್ಕು ಆನೆಗಳನ್ನ ಹೇಳಿದ್ನಲ್ಲ, ಆ ಹದಿನಾಲ್ಕು ಆನೆಗಳಲ್ಲಿ ಅಭಿಮನ್ಯುವಿನ ಆಕರ್ಷಣೆ ಒಂದು ಕಡೆಯಾದ್ರೆ ಜನರ ಪ್ರೀತಿ ಹೆಚ್ಚು ಇರೋದು ಈ ಭೀಮನ ಕಡೆಗೆ. ತಿಂಡಿಪೋತ, ತುಂಟ ಅಂತೆಲ್ಲ ಕರೆಸಿಕೊಳ್ಳುವ ಭೀಮ ಈ ಟೀಮ್ನಲ್ಲಿರುವ ನೆಚ್ಚಿನ ಆನೆಯಾಗಿದ್ದಾನೆ.
ಈ ದಸರಾಕ್ಕೆ ಬರುವಂಥ ಆನೆಗಳಲ್ಲಿ ಒಂದೊಂದು ಆನೆಗಳದ್ದು ಒಂದೊಂದು ರೀತಿಯ ಸ್ವಭಾವ. ಮೈನ್ ಅಟ್ರಾಕ್ಷನ್ ಆಗಿ ನಾವು ಅಂಬಾರಿ ಹೊರುವಂಥ ಆನೆಯನ್ನ ಮುಖ್ಯ ಆಕರ್ಷಣೆಯಾಗಿ ನೋಡ್ತೀವಿ. ಆದರೆ ಅದರ ಆಚೆಗೂ ವಿಶೇಷವಾಗಿ ಜನರನ್ನು ಸೆಳೆಯುವಂಥ ಆನೆ ಅಂತ ಹೇಳಿದ್ರೆ ಭೀಮ. ನನ್ನ ಹಿಂದೆ ಕಾಣ್ತಿದ್ದಾನಲ್ಲ ಭೀಮ, ಒಂದು ರೀತಿಯಲ್ಲಿ ತುಂಟ ಅಂತಲೇ ಹೇಳಬೇಕು. ಮನುಷ್ಯ ಫ್ರೆಂಡ್ಲಿ ಆನೆ. ಎಲ್ಲ ಆನೆಗಳು ಎಲ್ಲ ರೀತಿಯಲ್ಲಿ ಎಲ್ಲರ ಜೊತೆಗೆ ಒಗ್ಗೋದಿಲ್ಲ. ಆದರೆ ಜನರು ಬಂದಾಗ ಜನರ ಜೊತೆಗೆ ಬೆರೆತ್ಕೊಂಡು ಜನರ ಜನರು ಏನೋ ಅವ್ರ ಜೊತೆ ಆನೆ ಜೊತೆ ಬಿಹೇವ್ ಮಾಡ್ತಾರೆ, ಅವ್ರಿಗೆ ತಕ್ಕನಾಗಿ ಹೊಂದ್ಕೊಂಡು ಅದಕ್ಕೆ ರಿಯಾಕ್ಷನ್ಗೆ ರಿಯಾಕ್ಷನ್ ಕೊಟ್ಕೊಂಡು ತುಂಟತನದಿಂದ ಬೆರೆಯುವಂಥ ಆನೆ ಅಂತ ಹೇಳಿದ್ರೆ ಭೀಮ. ಈ ಒಂದು ಹಿನ್ನೆಲೆ ಗಮನಿಸಿದ್ರೆ ಇಂಟ್ರೆಸ್ಟಿಂಗ್ ಇದೆ. ಇಪ್ಪತ್ತೈದು ವರ್ಷದ ಆನೆ ಇವನು ಸಿಕ್ಕಿದ್ದು ಹೇಗೆ ಅಂತ ಹೇಳಿದ್ರೆ, ತಾಯಿ ಆನೆಯಿಂದ ಬೇರ್ಪಟ್ಟು ಅರಣ್ಯ ಪ್ರದೇಶದಲ್ಲಿ ಇರ್ತಾನೆ. ಆತನನ್ನು ಕರ್ಕೊಂಡ್ಬಂದು ಅರಣ್ಯ ಅರಣ್ಯದಲ್ಲಿ ಇಟ್ಕೊಂಡು ಅದನ್ನು ಸಲಹಸ್ತ ಸಲಹುತ್ತಾರೆ. ಅದಾದ ನಂತರ ಅವರಿಗೆ ಅದರದೇ ಆದ ರೀತಿಯಲ್ಲಿ ಬೇರೆ ಆನೆಗಳನ್ನ ಯಾವ ರೀತಿ ನೋಡ್ತಾರೆ ಅದೇ ರೀತಿ ನೋಡ್ತಾರೆ. ಬಟ್ ಈತ ಬೆಳೆಯುವಂಥ ಪ್ರಕ್ರಿಯೆ ಡಿಫ್ರೆಂಟ್ ಆಗಿರುತ್ತೆ. ಮನುಷ್ಯರ ಹಾವಭಾವಕ್ಕೆ ತಕ್ಕಾಗೆ ಅವರ ವರ್ತನೆಗಳಿಗೆ, ಮಾತಿಗೆ ಪ್ರತಿಕ್ರಿಯೆಗಳನ್ನ ಕೊಡ್ತಾ ಬೆಳೀತಾನೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಹಿಂದೊಮ್ಮೆ ಅಧಿಕಾರಿ ಒಬ್ಬರು, ಅರಣ್ಯ ಸಿಬ್ಬಂದಿ ಒಬ್ಬರು ಅರಣ್ಯ ಈ ಅರಣ್ಯದೊಳಗಿನ ಕೆರೆ ಹತ್ರ ಏನೋ ಅವರಿಗೆ ನಿತ್ರಾಣಗೊಂಡು ಏನೋ ಬಿದ್ದಿರ್ತಾರಂತೆ. ಅವರನ್ನ ಈತ ತನ್ನ ಸೊಂಡಿಲಿಂದ ಕೋರೆ ಮೂಲಕ ಎತ್ಕೊಂಡ್ಬಂದು ಅವರ ಫಾರೆಸ್ಟ್ ಆಫೀಸ್ ಬಳಿ ಬಿಟ್ಟಂತಹ ಉದಾಹರಣೆ ಕೂಡ ಇದೆ. ಇಂತಹ ಅನೇಕ ಆನೆಗಳು ಈ ರೀತಿಯ ಉದಾಹರಣೆ ಕೊಟ್ಟಿದೆ. ಭೀಮ ಕೂಡ ಅದೇ ರೀತಿ ಒಬ್ನು. ಮತ್ತೊಂದು, ಈ ದಸರಾದಲ್ಲಿ ಹದಿನಾಲ್ಕು ಆನೆಗಳೇನು ಬರ್ತವೆ, ಈಗ ಸದ್ಯಕ್ಕೆ ಇಲ್ಲಿರುವಂತಹ ಒಂಬತ್ತು ಆನೆಗಳಲ್ಲಿ ಹೆಚ್ಚು ತೂಕ ಇರುವಂತಹ ಆನೆ ಅಂತ ಹೇಳಿದ್ರೆ ಅದು ಈತ. ಐದು ಸಾವಿರದ ನಾನ್ನೂರು ಚಿಲ್ಲರೆ ತೂಕವನ್ನು ಹೊಂದಿದ್ದಾನೆ, ಎಲ್ಲ ಆನೆಗಳಿಗಿಂತ ಹೆಚ್ಚಿನ ತೂಕವನ್ನ. ಅದಕ್ಕೆ ಮುಖ್ಯವಾದ ಕಾರಣ ಏನು ಇರೋ ಒಂದು ಯೋಚನೆ ಮಾಡಿದ್ರೆ, ತಿಂಡಿಪೋತ ಅಂತಲೂ ಕೂಡ ಈತನ ಕರೀತಾರೆ. ತಿನ್ನೋದು ಅಂತ ಹೇಳಿದ್ರೆ ಬಹಳ ಖುಷಿ. ಈ ಭೀಮ ಬೇರೆ ಆನೆಗಳು ಒಟ್ಟಿಗೆ ತಿಂತಾ ಇದ್ರೆ ಅವುಗಳಿಗೆ ಕೀಟ್ಲೆ ಮಾಡ್ತಾ ಅವುಗಳ ಫುಡ್ಡನ್ನು ತಾನು ಕೂಡ ಸೇವಿಸುವಂಥ ಬೆಳವಣಿಗೆಗಳನ್ನು ನಾವು ಅನೇಕ ಬಾರಿ ಕಂಡಿದ್ದೇವೆ. ಇಲ್ಲಿ ಪ್ರತ್ಯೇಕವಾಗಿ ಇರಿಸಿ ಆತನನ್ನು ನೋಡಿಕೊಳ್ತಾ ಇದ್ದಾರೆ. ಇಪ್ಪತ್ತೈದು ವರ್ಷದ ಆನೆ ಮುಖ್ಯ ಆಕರ್ಷಣೆಯಾಗಿ ಈತ ಈ ಮೈಸೂರು ಅರಮನೆಯೊಳಗೆ ಇದ್ದಾನೆ. ನೋಡ್ಕೊಳ್ಳೋ ಮಾವುತ ಗುಂಡ ಅಂತ, ಕಾವಡಿ ಬಂದು ಮಂಜು ಅಂತ, ಮಂಜು ಹಾಗೆ ಗುಂಡ ಅವರು ನೋಡ್ಕೊಳ್ತಾ ಇದ್ದಾರೆ.
ಭಾಳ ಚೆನ್ನಾಗಿ ಆರೈಕೆ ಮಾಡ್ತಾ ಇದ್ದಾರೆ, ಜನರ ಜೊತೆಗೂ ಕೂಡ ಚೆನ್ನಾಗಿ ಬೆರೀತಾ ಇದ್ದಾರೆ. ಆಯ್ತಾ,
ಅರಮನೆಯ ಆವರಣದಲ್ಲಿ ಆನೆಗಳನ್ನು ಕಟ್ಟಿಹಾಕಿರುವ, ಆನೆಗಳನ್ನು ಪಾಲನೆ ಮಾಡುವ ಜಾಗಕ್ಕೆ ಹೊರಗಿನ ಜನರ ಭೇಟಿಗೆ ಹೆಚ್ಚಾಗಿ ಅವಕಾಶ ಕೊಡೋದಿಲ್ಲ. ವೀಕ್ಷಣೆಗೆ ಅವಕಾಶ ಸಿಕ್ಕರೂ ಕೂಡ ದೂರದಲ್ಲೇ ನಿಂತು ನೋಡಬೇಕು. ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ಅವುಗಳ ನಿರಂತರ ಆರೈಕೆಯಲ್ಲಿ ತೊಡಗಿರ್ತಾರೆ. ಮಾವುತ ಕಾವಾಡಿಗರಿಗೆ ವಸತಿ. ಇಲ್ಲಿಗೆ ಆನೆಗಳ ಜೊತೆಗೆ ಬರುವ ಅವುಗಳ ಮಾವುತ ಕಾವಾಡಿಗರು ಅಂದ್ರೆ ಅವುಗಳನ್ನ ನೋಡಿಕೊಳ್ಳುವವರಿಗಾಗಿ ಅಲ್ಲೇ ಪಕ್ಕದಲ್ಲಿ ತಾತ್ಕಾಲಿಕ ಶೆಡ್ನಲ್ಲಿ ವಸತಿ ಸೌಲಭ್ಯ ಕಲ್ಪಿಸಲಾಗಿದೆ. ಪ್ರತಿ ಆನೆಗಳ ವಾಸದ ಪಕ್ಕದಲ್ಲೇ ಮಾವುತ ಕಾವಾಡಿಗರ ಶೆಡ್ ಕೂಡ ಇದೆ.
ದಸರಾಕ್ಕಾಗಿ ಹದಿನಾಲ್ಕು ಆನೆಗಳು ಬೇರೆ ಬೇರೆ ಕ್ಯಾಂಪ್ನಿಂದ ಬರ್ತವೆ. ಒಂದು ಕೊಡಗಿನ ದುಬಾರೆ ಆನೆ ಶಿಬಿರ, ಮತ್ತೊಂದು ಮತ್ತಿಗೋಡು ಆನೆ ಶಿಬಿರ, ಹಾಗೆ ಬಳ್ಳೆ ಕ್ಯಾಂಪ್ನಿಂದ ಆನೆಗಳನ್ನು ಇಲ್ಲಿಗೆ ಕರೆತರ್ತಾರೆ. ಕೇವಲ ಆನೆಗಳು ಮಾತ್ರ ಬರೋದಿಲ್ಲ, ಆನೆಗಳ ಜೊತೆಗೆ ಆನೆಗಳ ಮಾವುತ ಕಾವಡಿಗರು ಕೂಡ ಬರ್ತಾರೆ. ಒಂಬತ್ತು ಹದಿನಾಲ್ಕು ಆನೆ ಅಂತ ಹೇಳಿದ್ರೆ ಅವರ ಫ್ಯಾಮಿಲಿ, ಮಾವುತ ಕಾವಡಿಗರ ಫ್ಯಾಮಿಲಿಯೆಲ್ಲ ಸೇರಿ ಹತ್ರ ಹತ್ರ ಒಂದು ಇನ್ನೂರಕ್ಕೂ ಅಧಿಕ ಮಂದಿ ಇರ್ತಾರೆ. ಮಕ್ಕಳು, ಮಾವುತ ಕಾವಡಿಯರ ಪತ್ನಿಯರು, ಕುಟುಂಬದವರೆಲ್ಲ ಸೇರಿ ಒಂದು ಇನ್ನೂರಕ್ಕೂ ಅಧಿಕ ಮಂದಿ ಇರ್ತಾರೆ. ಅವ್ರಿಗೆ ಯಾವ ರೀತಿಯಾದ ವ್ಯವಸ್ಥೆ ಮಾಡ್ತಾರೆ, ಅವರು ಎಲ್ಲಿ ಉಳ್ಕೊಳ್ತಾರೆ ಅನ್ನುವಂತಹ ಕುತೂಹಲ ನಿಮಗಿದ್ರೆ ಅದಕ್ಕೆ ಉತ್ತರ ಈ ಆನೆಗಳನ್ನ ಎಲ್ಲಿ ಕಟ್ಟಿ ಹಾಕ್ತಾರಲ್ಲ ಅವುಗಳಿರುವಂತಹ ಜಾಗ, ಅದರ ಪಕ್ಕದಲ್ಲೇ ಅವುಗಳ ಈ ಮಾವುತ ಕಾವಡಿಗರಿಗೆ ತಾತ್ಕಾಲಿಕ ಶೆಡ್ ವ್ಯವಸ್ಥೆಯನ್ನು ಮಾಡ್ತಾರೆ. ತಗಡಿನ ಶೆಡ್ ಹಾಕಿ ಅಲ್ಲಿ ಅವರಿಗೆ ಈ ಆನೆಗಳು ಬಂದ ನಂತರದಲ್ಲಿ ವಾಪಸ್ ಹೋಗುವ ತನಕ ಏನು ಬೇಕು ವ್ಯವಸ್ಥೆಗಳು ಇಲ್ಲಿ ಮಾಡ್ತಾರೆ. ಜೊತೆಗೆ ಅವ್ರಿಗೆ ಪ್ರತ್ಯೇಕ ಒಂದೊಂದು ಕುಟುಂಬಗಳಿಗೆ ಸಪ್ರೇಟ್ ಸಪ್ರೇಟ್ ಶೆಡ್ ಮಾಡ್ತಾರೆ. ಅವರು ಕ್ಯಾಂಪ್ನಲ್ಲಿ ಆದರೆ, ಅಂದರೆ ಈ ಫಾರೆಸ್ಟಲ್ಲಿ ಇರ್ತಾರಲ್ಲ ಆನೆ ಶಿಬಿರಗಳಲ್ಲಿ, ಅಲ್ಲಿ ಆದರೆ ಅವರಿಗೆ ಸ ಪ್ರತ್ಯೇಕವಾದಂತಹ ಗುಡಿಸಲು ಅವರು ಕಟ್ಕೊಂಡಿರ್ತಾರೆ. ಅನೇಕರು ಹೊಸದಾಗಿ ಕಟ್ಕೊಂಡಂತಹ ಮನೆಗಳನ್ನು ಕೂಡ ಸರ್ಕಾರ ಕಟ್ಟಿಕೊಟ್ಟಿದೆ, ಅಲ್ಲಿ ವಾಸವಿದ್ದಾರೆ. ಇಲ್ಲಿ ಬಂದಾಗ ತಾತ್ಕಾಲಿಕ ಶೆಡ್ನ ಆಶ್ರಯವನ್ನು ಪಡೀತಾರೆ. ಜೊತೆಗೆ ಅವರಿಗೆ ಬೇಕಾದಂಥ ದಿನನಿತ್ಯದ ಖರ್ಚುಗಳಿಗೆ ಬೇಕಾದಂಥ ಪಡಿತರ ವ್ಯವಸ್ಥೆಯನ್ನು ಕೂಡ ಸರ್ಕಾರದ ವತಿಯಿಂದಲೇ ಪೂರೈಕೆ ಮಾಡಿಕೊಳ್ಳಲಾಗುತ್ತೆ. ಬೇರೆ ಎಲ್ಲ ಚಟುವಟಿಕೆಗಳು, ಬಟ್ಟೆ ಒಗೆದುಕೊಳ್ಳಿರ್ಬೋದು, ಮಕ್ಕಳಿಗೆ ಶಾಲೆ ಬೇಕಾದಂಥ ಪಠ್ಯ ವ್ಯವಸ್ಥೆಗಳನ್ನು ಕೂಡ ಸರ್ಕಾರದ ವತಿಯಿಂದಲೇ ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಸ್ನೇಹಿತರೆ, ಮೈಸೂರು ದಸರಾದ ಆನೆಗಳ ಬಗ್ಗೆ ಅನೇಕ ವಿಚಾರಗಳನ್ನ ತಿಳ್ಕೊಂಡ್ರಿ. ಈ ಸಂದರ್ಭ ಒಬ್ಬನನ್ನು ನಾವು ಖಂಡಿತ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ಅದು ಯಾರು ಅಂತ ಹೇಳಿದ್ರೆ ಅರ್ಜುನ. ಮೈಸೂರು ದಸರಾ ಇತಿಹಾಸದಲ್ಲಿ ತನ್ನದೇ ಆದಂತಹ ಛಾಪನ್ನ ಮೂಡಿಸಿದಂತಹ ಅರ್ಜುನ ಎಂಟು ವರ್ಷ, ಸತತ ಎಂಟು ವರ್ಷ ನಾಡ ಅಧಿದೇವತೆ ಚಾಮುಂಡೇಶ್ವರಿ ದೇವಿಯನ್ನ ತನ್ನ ಬೆನ್ನ ಮೇಲೆ ಹೊತ್ತು ಜಂಬೂ ಸವಾರಿಯಲ್ಲಿ ಪಾಲ್ಗೊಂಡಿದ್ದವ, ಕ್ಯಾಪ್ಟನ್ ಆಗಿ ಮುಂಚೂಣಿಯಲ್ಲಿ ಜಂಬೂ ಸವಾರಿಯನ್ನ ಮುನ್ನಡೆಸಿದವ. ಆದರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಆತ ಒಂದು ದುರಂತ ಅಂತ್ಯವನ್ನ ಕಾಣಬೇಕಾಯಿತು. ಎಲ್ಲರಿಗೂ ಗೊತ್ತೇ ಇದೆ, ಸಕಲೇಶಪುರ ತಾಲೂಕಿನ ಯಸಳೂರು ಅರಣ್ಯ ಪ್ರದೇಶದಲ್ಲಿ ಕಾಡಾನೆ ಸೆರೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿರ್ತಾನೆ. ಜೊತೆಗೆ ಬೇರೆ ಬೇರೆ ಆನೆಗಳಿರ್ತವೆ, ಆದರೆ ಈತ ಮುಂಚೂಣಿಯಲ್ಲಿದ್ದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿರ್ತಾನೆ.
ದುರದೃಷ್ಟವಶಾತ್ ಒಂಟಿ ಸಲಗ ಬಂದು ಈತನ ಮೇಲೆ ಅಟ್ಯಾಕ್ ಮಾಡುತ್ತೆ. ಬೇರೆ ಆನೆಗಳಿಗೆ ಏನು ಮಾಡೋದಕ್ಕೂ ಆಗೋದಿಲ್ಲ, ಜೊತೆಗಿದ್ದ ಮಾವುತ ಕಾವಡಿಗರಿಗೂ ಏನು ಮಾಡೋದಕ್ಕಾಗೋದಿಲ್ಲ. ಎಲ್ಲರೂ ಓಡ್ತಾರೆ. ಕೊನೆಯವರೆಗೂ ಕೂಡ ಕಾದಾಡ್ತಾನೆ. ಆ ಕಾಡಾನೆಯಿಂದ ವಾಪಸ್ ತಪ್ಪಿಸ್ಕೊಂಡು ಬರೋದಕ್ಕೆ ಹರ ಸಾಹಸವನ್ನು ಪಡ್ತಾನೆ. ಆದರೆ ಅದು ಸಾಧ್ಯ ಆಗೋದಿಲ್ಲ. ದುರಂತ ಅಂತ್ಯವನ್ನು ಆತ ಕಾಣಬೇಕಾಗುತ್ತೆ. ಒಂದು ಅರ್ಥದಲ್ಲಿ ಮೈಸೂರು ದಸರಾ ಜೊತೆಗೆ ಈ ಆನೆಗಳ ಇತಿಹಾಸದಲ್ಲಿ ದುರಂತ ಅಧ್ಯಾಯ ಅಂತಲೇ ಹೇಳ್ಬೋದು ಅರ್ಜುನನದ್ದು. ತನ್ನದೇ ರೀತಿಯಾಗಿ ಆ ಅಭಿಮಾನಿ ಬಳಗವನ್ನು ಹೊಂದಿದ್ದಂತಹ ಅರ್ಜುನನ್ನ ಖಂಡಿತ ಪ್ರತಿ ವರ್ಷ ನಾವು ದಸರಾ ಸಂದರ್ಭದಲ್ಲಿ ಮಿಸ್ ಮಾಡ್ಕೊಳ್ತೇವೆ. ದಸರಾ ಅಲ್ಲದೆ ಕೂಡ ಬೇರೆ ಬೇರೆ ಸಂದರ್ಭಗಳಲ್ಲಿ ಅರ್ಜುನನ್ನ ಮಿಸ್ ಮಾಡ್ಕೊಳ್ತೇವೆ. ಆದರೆ ಆತ ಮಾಡಿದ ಕೆಲಸ ಜೊತೆಗೆ ಆತ ನಿರ್ಮಿಸಿದಂತಹ ಇತಿಹಾಸ ಎಲ್ಲವೂ ನಮ್ಮ ಎದುರಿಗಿದೆ. ಹೀಗಾಗಿ ಜನ ಇಂದಿಗೂ ಕೂಡ ಅರ್ಜುನ ಅಂತ ಹೇಳಿದ್ರೆ ವಿಶೇಷವಾದಂತಹ ಅಭಿಮಾನವನ್ನ, ಗೌರವವನ್ನ, ಪ್ರೀತಿಯನ್ನ ತೋರಿಸ್ತಾರೆ. We miss you Arjuna. Mysuru ದಸರಾಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ. ಅದಕ್ಕೆ ಮುಂಚಿತವಾಗಿ ಏನೆಲ್ಲ ಸಿದ್ಧತೆಗಳು ಈ ಆನೆಗಳಿಗೆ ಸಂಬಂಧಪಟ್ಟಂತೆ ಆಗುತ್ತೆ ಅಂತ, ಆನೆಗಳ ಈ ಮೈಸೂರು ಅರಮನೆಯೊಳಗಿನ ಜೀವನ ಶೈಲಿ, ಮಾವುತ ಕಾವಡಿಗರ ಜೀವನ ಶೈಲಿ, ಅವರ ಮಕ್ಕಳ ಜೀವನ ಶೈಲಿ ಹೇಗೆಲ್ಲ ಇರುತ್ತೆ, ನಿತ್ಯದ ಚಟುವಟಿಕೆಗಳು ಯಾವ ರೀತಿ ಅವುಗಳನ್ನು ನೋಡಿಕೊಳ್ಳಾಗುತ್ತೆ, ಎಲ್ಲ ಒಂದು ಚಿತ್ರಣವನ್ನು Coorg Buzz ಟೀಮ್ ಈ ವಿಶೇಷ ಎಪಿಸೋಡ್ನಲ್ಲಿ ನಿಮ್ಮ ಎದುರಿಗಿಟ್ಟಿದೆ. ಈ ಕಂಟೆಂಟ್ ನಿಮಗೂ ಕೂಡ ಇಷ್ಟ ಆಗಿರ್ಬೋದು. ಇನ್ನು ನಮಗೆ ಬಾಕಿ ಇರೋದು ಮೈಸೂರು ದಸರಾದಲ್ಲಿ ಆ ಗಜ ವೈಭವವನ್ನು, ಗತ ವೈಭವವನ್ನು ಕಣ್ತುಂಬಿಕೊಳ್ಳೋದು. ಈ ಎಲ್ಲ ನಾವೀಗ ತೋರಿಸಂತಹ ಎಲ್ಲ ಆನೆಗಳ ತಂಡ ಇದೆಯಲ್ಲ, ಅವುಗಳು ಆ ರಾಜ ಗಾಂಭೀರ್ಯದಿಂದ ಹೆಜ್ಜೆ ಹಾಕೋದನ್ನು ಕಣ್ತುಂಬಿಕೊಳ್ಳೋದೇ ಒಂದು ಸಂಭ್ರಮ. ಎಲ್ಲರೂ ಕೂಡ ಅದಕ್ಕಾಗಿ ಕಾಯ್ತಾ ಇದ್ದೀರಿ ಅಂತ ಗೊತ್ತು. ಮತ್ತೆ ದಸರಾವನ್ನು ಎಲ್ಲರೂ ಕಣ್ತುಂಬಿಕೊಳ್ಳೋಣ. ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯ ಉಳಿವಿಗಾಗಿ ಎಲ್ಲರೂ ಜೊತೆಯಾಗೋಣ. ಎಲ್ರಿಗೂ ಈ ಸಂದರ್ಭದಲ್ಲೇ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ನೀವು ಮೊದಲ ಸಲ ಏನಾದ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲೂ ಕೂಡ ನಿಮಗೆ ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀವಿ. ಅಲ್ಲೂ ಲೈಕ್, ಫಾಲೋ ಮಾಡಿಕೊಂಡು ನಮಗೆ ಸಹಕಾರ ಕೊಡಿ ಅಂತ ಕೇಳ್ತಾ ಈ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೊಂದು ಬೇರೆ ಒಂದು ಎಪಿಸೋಡ್ನಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಎಲ್ಲರೂ ಸೇಫ್ ಆಗಿರಿ, ಕ್ಷೇಮವಾಗಿರಿ. ಟಾಟಾ, ಬಾಯ್.